ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಿಂಪಲ್ ಆಗಿ ಫಿಶ್ ಫ್ರೈ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. 1 ಕೆಜಿ ಮೀನು ತಗೊಂಡಿದ್ದೇನೆ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಶುಂಠಿ 2 ತುಂಡು, 2 ಗಡ್ಡೆ ಬೆಳ್ಳುಳ್ಳಿ, 1 ಸ್ಪೂನು ಅರಶಿನ, ಅರ್ಧ ಸ್ಪೂನು ಕರಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, 4 ಸ್ಪೂನು ಖಾರದ ಪುಡಿ ಮತ್ತು ಕರಿಬೇವಿನ ಸೊಪ್ಪು. ಇಷ್ಟನ್ನು ನಾನು ಮಿಕ್ಸಿ ಮಾಡಿ ಮಸಾಲ ಮಾಡುವ. ಈಗ ಮಸಾಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕೊಳ್ತೇನೆ. ಉಪ್ಪು, ಅಚ್ಚ ಖಾರದ ಪುಡಿ, ಕರಿಬೇವಿನ ಸೊಪ್ಪು, ಕರಿಮೆಣಸಿನ ಹುಡಿ, ಅರಶಿನ. ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳುವ. ಸ್ವಲ್ಪ ನೀರು ಹಾಕ್ತಿದ್ದೇನೆ. ಈಗ ಮಿಕ್ಸಿ ಮಾಡುವ. ಫ್ರೆಂಡ್ಸ್, ಈಗ ಮೀನಿಗೆ ಮಸಾಲ ರೆಡಿಯಾಗಿದೆ. ಈಗ ಮಸಾಲ ಮಿಕ್ಸ್ ಮಾಡುವ. ಈಗ ಮಸಾಲ ಮಿಕ್ಸ್ ಮಾಡಿ ಅರ್ಧ ಗಂಟೆ ಇಲ್ಲಾಂದರೆ 15 ನಿಮಿಷ ಬಿಡ್ಬೋದು. ಚೆನ್ನಾಗಿ ಮಸಾಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಟರೆ, 15 ನಿಮಿಷ ಇಟ್ಟರೆ, ಇನ್ನು 15 ನಿಮಿಷ ಇಟ್ಟು ನಾವು ಫ್ರೈ ಮಾಡುವ. ಮತ್ತೆ ಎಣ್ಣೆ ಹುಯ್ಯುವ. ಕಾವಲಿ ಕಾದಿದೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಕರಿಬೇವಿನ ಸೊಪ್ಪು ಒಳ್ಳೆ ಸ್ಮೆಲ್ ಕೊಡ್ತದೆ. ನೋಡಿ, ಇದು ಮಸಾಲ ಫ್ರೈ ಮಾಡುವ. ಮೀನು ಹಾಕ್ತಾ ಇದ್ದೇನೆ ಈಗ. ಫಿಶ್ ಫ್ರೈಯನ್ನು ಈಗ ಮಚ್ಚಿ ಹಾಕುವ.
ನೋಡಿ ಹೇಗೆ ಬಂದಿದೆ ಅಂತ, ಘಮ ಘಮ ಅಂತ ಉಂಟು. ಕರಿಬೇವಿನ ಸೊಪ್ಪು ಒಳ್ಳೆ ಘಮ ಕೊಡ್ತದೆ ಫಿಶ್ ಫ್ರೈಗೆ. ನೋಡಿ ಫ್ರೆಂಡ್ಸ್, ಫಿಶ್ ಫ್ರೈ ರೆಡಿಯಾಗಿದೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.